ಎಸ್.ಡಿ.ಎಂ ಕಾಲೇಜಿನ ಕ್ರೀಡಾಂಗಣದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಎಂಪಿಇ ಸೊಸೈಟಿಯ ಎಸ್.ಡಿ.ಎಂ ಪದವಿ ಮಹಾವಿದ್ಯಾಲಯ honnavar ಇವರ ಸಹಯೋಗದಲ್ಲಿ ನಡೆದ ಕ.ವಿ.ವಿ. ಅಂತರ್ ಮಹಾವಿದ್ಯಾಲಯಗಳ 72ನೇ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಉದ್ಯಮಿ ಆನಂದ್ ಭಟ್ ಉದ್ಘಾಟಿಸಿದರು. ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಉದ್ಯಮಿ ಆನಂದ್ ಭಟ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ಕ್ರೀಡಾ ವಿಭಾಗದಲ್ಲಿಯೂ ಸಾಧನೆ ಮಾಡಲು ಅವಕಾಶವಿದ್ದು, ಕ್ರೀಡೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಕಲಿತ ಕಾಲೇಜಿನಲ್ಲಿ ಕ್ರೀಡಾ ಧ್ವಜಾರೋಹಣ ನಡೆಸಲು ಅವಕಾಶ ದೊರೆತಿರುವುದು ನನ್ನ ಸೌಭಾಗ್ಯ. ಕ್ರೀಡೆಯಲ್ಲಿ ಸೋಲು ಗೆಲುವಿನ ಬಗ್ಗೆ ಚಿಂತಿಸದೆ ಸ್ಪರ್ಧಾ ಮನೋಭಾವದಿಂದ ಪಾಲ್ಗೊಳ್ಳುವಂತೆ ಸಲಹೆ ನೀಡಿದರು.
ನಾನು ಇಲ್ಲಿಂದ ತುಂಬಾ ಹತ್ತಿರ, ಅಂದ್ರೆ ಒಂದು 10 ಕಿಲೋಮೀಟರ್ ಒಳಗಡೆ ಬೇರೊಳ್ಳಿ ಅಂತ ಒಂದು ಗ್ರಾಮದವನು, ಒಂದು ಕುಗ್ರಾಮ ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ಸೇರಿಸಿ ಆಲೋಚಿಸಿದಾಗ ನನಗೆ ಇದು ಒಂದು ಅದ್ಭುತವಾದ ಕ್ಷಣ. ಇವತ್ತು ಪಥಸಂಚಲನ, ಈ ಟ್ರಾಫಿಗಳ ಅನಾವರಣ, ಇದನ್ನೆಲ್ಲ ನೋಡಿದಾಗ ನನಗೇನು ಅನಿಸ್ತು ಅಂದ್ರೆ, ನಾನು ಇನ್ನೊಮ್ಮೆ ಯಾಕೆ ಅಥ್ಲೀಟ್ ಆಗಬಾರ್ದು ಅನಿಸ್ತು. ಎಲ್ಲರಿಗೂ ಸಾಧನೆ ಮಾಡುವಂತ ಒಂದು ಅಥ್ಲೀಟ್ ಆಗೋದು ಸಾಧ್ಯವಿಲ್ಲ. ಫೋಕಸ್ ಬೇಕು, ಪ್ರಯತ್ನ ಬೇಕು, ಅದೇ ಥರ ಟ್ರೈನಿಂಗ್ ಬೇಕು, ಒಂದೇ ಒಂದು ಗುರಿ ಇರಬೇಕು. ಆವಾಗಲೇ ನಾವು ಒಂದು ಅಥ್ಲೀಟ್ ಆಗೋಕೆ ಸಾಧ್ಯ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ವಿಶಾಲವಾದ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೆಯುತ್ತಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಕ್ರೀಡಾಂಗಣ ಅಭಿವೃದ್ಧಿಗೆ ಸಕಲ ರೀತಿಯಲ್ಲಿ ಪ್ರಯತ್ನ ನಡೆಸುತ್ತಿದ್ದೇನೆ ಎಂದರು.
ಈ ರೀತಿಯಾಗಿ ಒಂದು ಕ್ರೀಡಾಕೂಟ ಅಂದರೆ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಸರ್ ಇಷ್ಟು ದೊಡ್ಡ ಕ್ರೀಡಾಂಗಣ ಎಲ್ಲೂ ಇಲ್ಲ. ಇದನ್ನು ನೀವು ಹೇಗಾದರೂ ಮಾಡಿ ಅವರಿಗೆ ಕೊಡಿಸುವಂಥ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ನೋಡಿ ಸರ್. ಇವತ್ತು ಬರೀ ನಮ್ಮ ಕುಮಟಾ honnavarದವರು ಭಟ್ಕಳದವರಿಗಲ್ಲ, ಇಡೀ ಯೂನಿವರ್ಸಿಟಿ ಲೆವೆಲ್ನವ್ರಿಗೆ ಇಲ್ಲೊಂದು ಕ್ರೀಡಾಂಗಣ ಕ್ರೀಡಾಕೂಟ ಆಗ್ತದೆ ಅಂತ ಹೇಳಿದ್ರೆ ನಾವು ನಮ್ಮಿಂದ ಏನು ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಆ ಸಹಾಯ ನಮ್ಮ DCF ಅವರು ಮಾಡಿ ಈ ಅರಣ್ಯ ಇದನ್ನ ಮೈದಾನವನ್ನು ಅವರ ಹೆಸರಿಗೆ ಮಾಡಿಕೊಟ್ರೆ ಒಂದು ಶಾಶ್ವತವಾದಂಥ ಕ್ರೀಡಾಂಗಣ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ದಿವಸದಲ್ಲಿ ಅವರು ಮನಸ್ಸು ಮಾಡಿದರೆ, ಅವರು ಬಿಟ್ಕೊಟ್ರೆ DF ಅವರು, ನಾವು ಮತ್ತು ಜಿಲ್ಲಾಧಿಕಾರಿಗಳು ಸೇರಿ ಒಂದು ಒಳ್ಳೆಯ ಕ್ರೀಡಾಂಗಣವನ್ನು ಮಾಡ್ಬೋದು. ಈಗಾಗಲೇ ನಾನು ಕುಮಟಾದಲ್ಲಿ DCF ಅವರ ನೇತೃತ್ವದಲ್ಲಿ 15 ಎಕರೆ, ಈಗಾಗಲೇ ಅರಣ್ಯ ಇಲಾಖೆ 15 ಎಕರೆ ತಗೊಂಡು ಕ್ರೀಡಾಂಗಣವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ನಾನು ಮಾಡಿದ್ದೇನೆ. ಅದು ಕೈಗೂಡ್ತದೆ ಅನ್ನುವಂಥ ಒಂದು ವಿಶ್ವಾಸ ಇದೆ ನನಗೆ, ಅದನ್ನು ಮಾಡ್ತೇನೆ. ಈ ಒಂದು ಕ್ರೀಡಾಂಗಣನೂ ಸಹ ಬಹಳ ಚೆನ್ನಾಗಿ ಇಟ್ಕೊಂಡಿದ್ರಿ ಸರ್ ನೀವು, ಇದು ಬಹಳ ಮುಖ್ಯವಾದಂಥದ್ದು ಅನ್ನುವಂಥದ್ದನ್ನು. ಬಹಳ ಒಳ್ಳೆಯ ಕಾರ್ಯಕ್ರಮ. ಅದ್ರ ಜೊತೆಗೆ ನಮ್ಮ ಕ್ರೀಡಾಪಟುಗಳಿಗೂ ಸಹ ಒಂದು ರಾಜ್ಯ ಮಟ್ಟದ ಕ್ರೀಡಾಪಟುಗಳು ಹೇಗೆ ಆಡ್ತಾರೆ, ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೂ ಸಹ ಒಂದು ಒಳ್ಳೆಯ ಅವಕಾಶ ಇದು. ಇದಕ್ಕೆ ನಿಮ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಂತಾರಾಷ್ಟ್ರೀಯ ಅಥ್ಲೆಟಿಕ್ ತರಬೇತಿದಾರ ವಸಂತ್ ಯೋಗಿ, ಉಪ ಸಂರಕ್ಷಣಾಧಿಕಾರಿ ಯೋಗೀಶ್ ಸಿಕೆ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಹನಾ ಕುಮಾರಿ, ಉದ್ಯಮಿ ಖಲೀಲ್ ಶೇಖ್ ಅವರನ್ನು ಸನ್ಮಾನಿಸಲಾಯಿತು. ವಿಶ್ವವಿದ್ಯಾಲಯದ ಡೀನ್ ಹಾಗೂ ಕ್ರೀಡಾ ವಿಭಾಗದ ನಿರ್ದೇಶಕರಾದ ಅರವಿಂದ್ ಕರಿಬಸನಗೌಡ್ರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಎಂಪಿಐ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್, ಮಹಾಕಾಳಿ ದೇವಿ ಧರ್ಮದರ್ಶಿ ರಾಜೇಶ್ ಭಂಡಾರಿ, ಇಲಾಖೆಯ ಅಧಿಕಾರಿ ಭಾರತಿ ಬಡಿಗೇರ್, ಕಾಲೇಜಿನ ಸಂಘಟನಾ ಕಾರ್ಯದರ್ಶಿ ಆರ್ಕೆ ಮೇಸ್ತಾ, ಉಪನ್ಯಾಸಕ ಎಂಜಿ ಹೆಗಡೆ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, honnavar.